ದೇವಸ್ಥಾನಕ್ಕೆ ಏನಾದರೂ ಸಣ್ಣ ತೊಂದರೆ ಆದರೆ ಈ ಭಾಗದ ಭಾಗದಲ್ಲಿ ಹುಲಿ ಓಡಾಡ್ತದಂತೆ. ಹುಲಿ ರಾತ್ರಿ ವೇಳೆ ಕೂಗುವಂಥದ್ದು, ಇಲ್ಲಿಯ ಯಾರು ಸಂಬಂಧಪಟ್ಟವರು ಅಥವಾ ಈ ಊರಿನ ಗ್ರಾಮದವರ ಆಕಳನ್ನು ಹಿಡಿಯುವಂಥದ್ದು ಈ ರೀತಿ. ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ ಆರ್ ಕೆ ಟಿವಿಯ ದೇಗುಲ ದರ್ಶನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಂಧುಗಳೇ, ನಾವೀಗ ಭಟ್ಕಳ ತಾಲೂಕಿನ ಶಿರಾಲಿಯ ಚಿತ್ರಾಪುರ ಮಠ ಏನಿದೆ ಅಲ್ಲಿಂದ ಈ ಕಾಡಿನ ಮಾರ್ಗದಿಂದ ಮುಂದೆ ಹೋಗ್ತಾ ಇದ್ದೇವೆ, ಬೈಕಲ್ಲಿ ಸಾಗ್ತಾ ಇದ್ದೇವೆ. ಇಲ್ಲೊಂದು ದುರ್ಗಾ ಪರಮೇಶ್ವರಿ, ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ. ಈ ಅದ್ಭುತ ವನ ಸಿರಿಯ ಮಧ್ಯದಲ್ಲಿ ನೆಲೆ ನಿಂತ ದುರ್ಗಾ ಪರಮೇಶ್ವರಿ ದೇವಿಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಹುಲಿ ದೇವನ ಕೊಡ್ಲು ಅನ್ನುವಂತ ಒಂದು ಕ್ಷೇತ್ರಕ್ಕೆ ಈಗ ನಾವು ಹೋಗ್ತಾ ಇದ್ದೇವೆ. ಬನ್ನಿ, ಆ ದೇವಸ್ಥಾನದ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ದಾರಿ ಮಾತ್ರ. ನಾನೀಗ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಪ್ರಸಿದ್ಧ ಚಿತ್ರಾಪುರ ಮಠ, ಶಿರಾಲಿಯ ಪ್ರಸಿದ್ಧ ಚಿತ್ರಾಪುರ ಮಠದಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿರುವಂಥ ಇದೊಂದು ಅದ್ಭುತ ವನಸಿರಿಯ ಮಧ್ಯದಲ್ಲಿ ನೆಲೆ ನಿಂತ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಹುಲಿ ದೇವನ ಕೊಡ್ಲು ಈ ಕ್ಷೇತ್ರದಲ್ಲಿ ನಾನಿದ್ದೇನೆ. ನಾನೀಗ ಈ ದೃಶ್ಯವನ್ನು ತಮಗೆ ತೋರಿಸ್ತಾ ಇದ್ದೇನೆ. ಇದೊಂದು ಅದ್ಭುತವಾದ ಸ್ಥಳ ಅಂತ ಹೇಳ್ಬೋದು. ದುರ್ಗಾ ಮಾತೆ ನೆಲೆ ನಿಲ್ಲದ ಸ್ಥಳಗಳೇ ಇಲ್ಲ ಅಂತ ಹೇಳ್ಬೋದು ಈ ಭೂಮಿಯ ಮೇಲೆ. ಹಾಗೆ ಆ ದೇವಿಯು ಮುನ್ನೂರು ವರ್ಷಗಳ ಹಿಂದೆ ಈ ಒಂದು ಕಾಡಿನ ಮಧ್ಯದಲ್ಲಿ ಬಂದು ಇಲ್ಲಿ ಅವಳು ನೆಲೆ ನಿಂತಿದ್ದಾಳೆ. ಇಲ್ಲಿನ ಅಕ್ಕಪಕ್ಕದ ಗ್ರಾಮಸ್ಥರು, ಇಲ್ಲಿಯ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಿರಿಯರು ಈ ದೇವಸ್ಥಾನದ ಮಹಿಮೆ ಮತ್ತು ಪವಾಡವನ್ನು ಅವ್ರು ಹೇಳ್ತಾ ಇದ್ರು. ಇಲ್ಲಿ ತುಂಬ ದಟ್ಟ ಕಾಡು, ಈ ಕಾಡಿನಲ್ಲಿ ಈ ದೇವಸ್ಥಾನ ಇದೆ. ಇದು ತುಂಬ ಅದ್ಭುತ ಪವಾಡಗಳು ಇಲ್ಲಿ ನಡೀತದೆ ಅನ್ನುವಂಥ ಮಾತನ್ನು ಇಲ್ಲಿಯ ಹಿರಿಯರೊಬ್ಬರು ನನಗೆ ಹೇಳ್ತಾ ಇದ್ರು. ಏನೆಂದರೆ, ದೇವಸ್ಥಾನಕ್ಕೆ ಏನಾದರೂ ಸಣ್ಣ ತೊಂದರೆ ಆದರೆ ಈ ಭಾಗದ ಭಾಗದಲ್ಲಿ ಹುಲಿ ಓಡಾಡ್ತದಂತೆ. ಹುಲಿ ರಾತ್ರಿ ವೇಳೆ ಕೂಗುವಂಥದ್ದು, ಇಲ್ಲಿಯ ಯಾರು ಸಂಬಂಧಪಟ್ಟವರು ಅಥವಾ ಈ ಊರಿನ ಗ್ರಾಮದವರ ಆಕಳನ್ನು ಹಿಡಿಯುವಂಥದ್ದು, ಈ ರೀತಿಯ ಸಮಸ್ಯೆಯನ್ನು ಹುಲಿ ಬಂದು ಪ್ರತ್ಯಕ್ಷವಾಗಿ ತೋರಿಸ್ತದಂತೆ. ದೇವಸ್ಥಾನಕ್ಕೆ ಏನು ಸಮಸ್ಯೆ ಇದೆ ಅನ್ನುವಂಥದ್ದನ್ನು ಹುಲಿಯ ಮುಖಾಂತರ ದೇವಿ ಅದನ್ನು ತೋರ್ಪಡಿಸ್ತಾಳೆ ಅನ್ನುವಂಥ ಮಾತನ್ನು ಹೇಳ್ತಾಯಿದ್ರು. ಇಲ್ಲಿಗೆ ಬಂದು ಪೂಜೆ ಮಾಡಿ ಅಥವಾ ಏನು ಸಮಸ್ಯೆ ಇದೆ ಅದನ್ನು ಬಗೆಹರಿಸ್ತೇನೆ ಅನ್ನುವಂಥ ಮಾತನ್ನು ದೇವಿಯ ಮುಂದೆ ಪ್ರಾರ್ಥನೆ ಮಾಡಿದ ನಂತರ ಎಲ್ಲವೂ ಸರಿಯಾಗ್ತದೆ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾಯಿದ್ರು. ಅನೇಕ ಇಲ್ಲಿ ಪವಾಡಗಳು ನಡೆದ ಬಗ್ಗೆ ಇಲ್ಲಿಯ ಸ್ಥಳೀಯರು ಹೇಳ್ತಾ ಇದ್ರು. ಮುಂದಿನ ಹೆಚ್ಚಿನ ಮಾಹಿತಿಯನ್ನು ಇಲ್ಲಿಯ ಸ್ಥಳೀಯರಿಂದ ತಿಳಿದುಕೊಳ್ಳೋಣ ಬನ್ನಿ. ಈಗ ದೇವಿಯ ಜಗನ್ಮಾತೆ ಆದಿಶಕ್ತಿ ಜಗನ್ಮಾತೆಯ ದರ್ಶನವನ್ನು ಈಗ ಪಡೆದುಕೊಳ್ಳೋಣ.
ಬಂಧುಗಳೇ, ಹುಲಿ ದೇವನ ಕೊಡ್ಲು ಇಲ್ಲಿ ನೆಲೆ ನಿಂತಂಥ ದುರ್ಗಾ ಮಾತೆಯನ್ನು ತಾವು ನೋಡ್ಬೋದು. ಅವಳ ಪಾದವನ್ನು ಪಾಣಿಪೀಠದಲ್ಲಿ ದೇವಿಯು ಯಾವ ರೀತಿ ವಿರಾಜಮಾನಳಾಗಿದ್ದಾಳೆ ಅಂದರೆ ಪಾಣಿಪೀಠದಲ್ಲಿ ಕುಳಿತು ಕುಳಿತ ಭಂಗಿಯಲ್ಲಿದೆ. ಹಾಗೆ ವಿಶೇಷ ಅಂದರೆ ದೇವಿಗೆ ಎರಡು ಕೈಗಳಿವೆ. ಒಂದು ಕೈಯಲ್ಲಿ ಖಡ್ಗ, ದೃಶ್ಯದಲ್ಲಿ ತಾವು ನೋಡಬಹುದು, ಇನ್ನೊಂದು ಕೈಯಲ್ಲಿ ಗದೆಯನ್ನು ಹಿಡಿದಿದ್ದಾಳೆ. ಇವಳು ಇಲ್ಲಿ ಪ್ರಧಾನ ಶಕ್ತಿ ದೇವತೆಯಾಗಿ ಇಲ್ಲಿ ನೆಲೆ ನಿಂತಿದ್ದಾಳೆ. ಹಾಗೆ ಇದರ ಹಿಂದುಗಡೆ ಮರದಿಂದ ನಿರ್ಮಿಸಿದ ದುರ್ಗಾಮಾತೆಯ ಗೊಂಬೆ ಇದೆ. ಮರದಿಂದ ನಿರ್ಮಿಸಿದಂಥ ಗೊಂಬೆ ಇದು. ಇದರಲ್ಲಿ ಇದು ಚತುರ್ಭುಜ ಧಾರಿಣಿಯಾಗಿ ಇಲ್ಲಿ ನೆಲೆಸಿದ್ದಾಳೆ. ಇವಳ ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಶಂಖ, ಹಾಗೆ ಒಂದು ಕೈ ಅಭಯಹಸ್ತ, ಇನ್ನೊಂದು ಕೈಯಲ್ಲಿ ಖಡ್ಗವನ್ನು ಹಿಡಿದು ಇಲ್ಲಿ ತನ್ನ ತಾವು ಕಾಣಬಹುದು. ಹಾಗೆ ದೇವಿಯ ಗರ್ಭಗುಡಿಯಲ್ಲಿ ಬಲಭಾಗದಲ್ಲಿ ಹೊನ್ನ ಮಹಾಸತಿ ಮೂರ್ತಿ ಇದೆ, ಗೊಂಬೆ ಇದೆ. ಹಾಗೆ ಎಡಭಾಗದಲ್ಲಿ ಅಲ್ಲಿ ತಂತ್ರಿ, ಅದು ಮರದ ಗೊಂಬೆ, ತಂತ್ರಿ ಇದೆ. ಹಾಗೆ ಗರ್ಭಗುಡಿಯಲ್ಲಿ ಈ ರೀತಿ ನೆಲೆಸಿದ್ದಾಳೆ ದೇವಿ. ಎಡಬಲದಲ್ಲಿ ಮಹಾಸತಿ, ಹೊನ್ನ ಮಹಾಸತಿ ಹಾಗೂ ತಂತ್ರಿ ಸಹ ಪರಿವಾರ ದೇವರುಗಳು ಇಲ್ಲಿ ನೆಲೆ ನಿಂತಿರುವುದನ್ನು ತಾವು ದೃಶ್ಯದಲ್ಲಿ ನೋಡಬಹುದು.
ಈ ಒಂದು ವನಸಿರಿಯಲ್ಲಿ ನೆಲೆ ನಿಂತಿರುವಂಥ ಶ್ರೀ ದುರ್ಗಾ ಪರಮೇಶ್ವರಿ ಹುಲಿದೇವನಕೊಳ್ಳ ಇದು ಮುನ್ನೂರು ವರ್ಷದ ಇತಿಹಾಸ ಇರುವಂಥ ಪುರಾತನ ದೇವಸ್ಥಾನ. ಇದರ ಮುಖ್ಯ ವಾಹನ ಅಂದರೆ ಹುಲಿ. ಇದು ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ನಡೀದೇ ಇದ್ದರೆ ಈ ಹುಲಿ ಬಂದು ಹಿಂದಿನಿಂದ ಜನರಿಗೆ ತೊಂದರೆ ಕೊಡೋದು ಅಥವಾ ಇದು ಕಾಲೊಡೆ ಬರೋದು, ಗ ದನಕ್ಕೆ ಗಂಟಿಗೆ ಬಾಯೊಡೆ ಬರೋದು ಇಂಥದ್ದೆಲ್ಲ ನಡೀತಾ ಇತ್ತು. ಈಗಲೂ ಸಹಿತ ಇಂಥ ಒಂದು ಸಿಚುಯೇಷನ್ ನಡೀತಾ ಉಂಟು. ಇನ್ನು ಈ ಒಂದು ದೇವಸ್ಥಾನ ಮುನ್ನೂರು ವರ್ಷದ ಹಿಂದೆ ಹುಲ್ಲಿನ ದೇವಸ್ಥಾನ ಆಗಿತ್ತು. ಅದು ಈಗ ನಾವು ಕಡೆಗೆ ಹಂಚಿನ ಹಂಚಿಗೆ ಪರಿವರ್ತನೆ ಆಯಿತು. ನಂತರ ಜನರ the ಜನಸಂಖ್ಯೆ ಹೆಚ್ಚಿದ್ದರಿಂದ ಈಗ ನಾವು ಈ ಒಂದು ಶಿಲಾಮ ಇದು ಕಾಂಕ್ರೀಟ್ ಸ್ಲ್ಯಾಪಿನ ಕಟ್ಟಡ ಮಾಡಿದ್ದೇವೆ. ಇನ್ನು ಮುಂದೆ ನಾವು ಸಾಧಾರಣ ಒಂದು ಕೋಟಿ ವೆಚ್ಚದಲ್ಲಿ ಶಿಲಾಮಯ ಕಟ್ಟಡ ಮಾಡುವಂಥ ಇರಾದೆ ಇಟ್ಟುಕೊಂಡಿದ್ದೇವೆ. ಅದಕ್ಕೆ ನಮ್ಮ ಎಲ್ಲ ಭಕ್ತಾದಿಗಳು ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಂತಿಸ್ತೇನೆ. ಹಾಗೆ ಇದರ ಸುತ್ತಮುತ್ತಲಿನ ದೇ ಪರಿವಾರ ದೇವರು ಸಹ ಅಷ್ಟೇ ಒಂದು ಮುಖ್ಯವಾದಂಥ ದೇವಸ್ಥಾ ಸ್ಥಳ.
ಪರಿವಾರ ದೇವರು ಯಾವ್ಯಾವ್ದಿದೆ?
ಪರಿವಾರ ದೇವರು ಮೇಲ್ವರ್ಗ ಉಂಟು, ಹೈಗುಳಿ ಉಂಟು, ಜಟ್ಗ ಉಂಟು. ಇನ್ನು ಸ್ವಲ್ಪ ಇನ್ನು ಒಂದು ನೂರು ಮೀಟ್ರ್ ಹಿಂದೆ ಜಟ್ಗ ಮತ್ತು ಮಾಸ್ತಿ ಉಂಟು.
ನಾಗ ಇದೆ ಅಲ್ಲ?
ನಾಗ ಪರಿವಾರ ದೇವರಲ್ಲೇ ಬರ್ತದೆ.
ದೇವಿಯ ಮೂರ್ತಿ ಶಿಲಾಮಯ ಮೂರ್ತಿ.
ಹೌದು, ಶಿಲಾಮಯ, ಹೌದು.
Namma R K TV ಸದೃಢ ಸಮಾಜಕ್ಕಾಗಿ ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.